S, 33% reservation ಬರ್ತಿದೆ. ಎಸ್, channapatna ಏನಾದ್ರು ಮಹಿಳಾ ಮೀಸಲಾದರೆ ಕಂಟೆಸ್ಟ್ ಮಾಡ್ತೀರಾ ಅಂತ MLA election ಗೆ?
<laughs> ನೋಡೋಣ ಏನಾಗುತ್ತೆ ಅಂತ, ಏನಾಗುತ್ತೆ ಅಂತ ನೋಡೋಣ.
ಯಾಕೆ ಈ ವಿಷಯ ಕೇಳ್ತೀನಿ ಅಂತಂದರೆ, ನೀವು ಆಗಲೇ ಹೇಳ್ತಿದ್ರಿ ಮಹಿಳೆಯರ ಸಮಸ್ಯೆಗಳ ಜೊತೆಗೆ ಗಂಡು ಮಕ್ಕಳು ಸಮಸ್ಯೆಗಳು ಏನು ಫೇಸ್ ಮಾಡ್ತಾರೆ, ಮದುವೆ ಅಂದರೆ ಏನಾಗಿದೆ ಇವತ್ತು, what next, ಜೊತೆಗೆ ಜೊತೆ ಜೊತೆಯಲ್ಲಿ ಏನೋ ಒಂದು ಸಂಸ್ಥೆ ಮಾಡಿಕೊಂಡು ಏನೇನು ಪ್ರಾಬ್ಲಮ್ ಫೇಸ್ ಮಾಡ್ತಿದ್ದಾರೆ ಗಂಡು ಹೆಣ್ಣು ಎಲ್ಲದಕ್ಕೊಂದು ಪರಿಹಾರ ಕಂಡುಕೊಳ್ಳೋದು, ಜೊತೆಗೆ ಲೋಕಸಭೆಯಲ್ಲಿ ಏನು ಬಿಲ್ ಪಾಸ್ ಮಾಡ್ತಾರೆ, ಏನು ನಿರ್ಧಾರ ತಗೋತಾ ಇದ್ದಾರೆ, ಕರೆಂಟ್ ಅಫೇರ್ಸ್ ಬಗ್ಗೆ ಎಲ್ಲ ಗೊತ್ತು ನಿಮಗೆ. ಸೊ ಹೀಗಿರಬೇಕಾದಾಗ ಸಹಜವಾಗಿ ಒಂದು ಪ್ರಶ್ನೆ ಆಗಲೇ ಹೇಳದ್ನಲ್ಲ, ನಿಮ್ಮೂರು channapatna, ಚಕ್ಕೆರೆ ಮಗಳು, ಊರಿಗೆ ಹೋಗ್ತಿರ್ತೀರಾ?
ಹೋಗ್ತಾ ಇರ್ತೀನಿ. ಮೊನ್ನೆ ತಾನೇ ನಮ್ಮ ತಾತನ 1 ವರ್ಷ ಆಯಿತು ನಮ್ಮ ತಾತ ತೀರ್ಕೊಂಡು. ಸೊ 28ಗೆ ಸೊ ಅಲ್ಲಿ ಹೋಗಿದ್ವಿ, ನನ್ನ ತಾಯಿ ನನ್ನ ತಮ್ಮ ಎಲ್ಲ ಹೋಗಿದ್ವಿ. ನಾವು ಹೋಗಿ ನಮ್ಮ ರೆಗ್ಯುಲರ್ ನಮ್ಮ ಪದ್ಧತಿಯಲ್ಲಿ ಏನು ಪೂಜೆ ಎಲ್ಲ ಇರುತ್ತಲ್ಲ ಅದೆಲ್ಲ ಮಾಡಿ ಬಂದು ಹೋಗ್ತಾ ಇರ್ತೀನಿ. ಯಾಕಂದರೆ ಅಲ್ಲಿ ಇದ್ದೇ ಇದೆ, ಅದಿರುತ್ತೆ, ಶಾಶ್ವತವಾಗಿರುತ್ತೆ.
ಒಡನಾಟ ಜಾಸ್ತಿ ಇದೆ,
ಯಾಕೆಂದರೆ ನಮ್ಮ ತಾಯಿ ತುಂಬ ಸಮಯ ಅಲ್ಲಿ ಸ್ಪೆಂಡ್ ಮಾಡಿದ್ರು. ಸೊ ಅವ್ರಿಗೂ ತುಂಬ ಭಾಳ ಇಷ್ಟ ಅಲ್ಲಿ ಹೋಗೋಕ್ಕೆ. ಸೊ ಹೋಗ್ತಾ ಬರ್ತಾ ಇರ್ತೀವಿ. ಆಮೇಲೆ ನಮ್ಮ ತಾತನ ಮನೆ ಇದೆ ಅಲ್ಲಿ.
ಜನ ಕೇಳ್ತಾರಾ ಚುನಾವಣೆಗೆ ಬನ್ನಿ ಕಂಟೆಸ್ಟ್ ಮಾಡಿ ಅಂತ?
ಜನ ಎಲ್ಲ ಥರ ಪ್ರಶ್ನೆಗಳನ್ನ ಕೇಳ್ತಾರೆ ಶಿವರೇ. ಆದರೆ ಆ ಪ್ರಶ್ನೆಗಳಿಗೆ ಉತ್ತರ ಕೊಡೋಕ್ಕೆ ಆ ಸಮಯ ಬರಬೇಕು. ಸುಮ್ಮನೆ ನಾವು ಗಾಳಿಲಿ ಉತ್ತರ ಕೊಡ್ತಾ ಹೋದರೆ ಅದಕ್ಕೇನೂ ಅರ್ಥ ಇರಲ್ಲ.
ಎಸ್, ಸಂದರ್ಭ ಒದಗಿ ಬಂದರೆ channapatna ಚುನಾವಣೆ ಸ್ಪರ್ಧೆ ಮಾಡುವಂಥ ಸನ್ನಿವೇಶ ಬಂದರೆ?
ಸನ್ನಿವೇಶ ಬಂದರೆ ಅದು ಮಾಡಬೇಕು, ಬಟ್ ಸನ್ನಿವೇಶ ಬರಬೇಕಲ್ಲ.
ಏನು ಆಯ್ಕೆ ಮಾಡ್ಕೊಂಡಿದ್ರೆ ಇದೇ ಪಾರ್ಟಿ, ಪೊಲಿಟಿಕಲ್ ಪಾರ್ಟಿ?
ಇಲ್ಲ ಶಿವ ಅವರೇ, ನಾನು ಇಷ್ಟು ದೊಡ್ಡ ಎಕ್ಸ್ಪ್ಲೇಷನ್ ಕೊಟ್ಟೆ ನಿಮಗೆ, ನಾನು ಅಷ್ಟೊಂದು ಯೋಚನೆನೇ ಮಾಡ್ತಾ ಇಲ್ಲ ಅಂತ. ಬಟ್ ನನಗೇನಂತ ಅನಿಸುತ್ತೆ ಅಂದರೆ, ಸ್ವಂತವಾಗಿ ನಾನು ಎಲ್ಲ ಒಂದು ಕಟ್ಟಬೇಕು, ನನಗೆ ಯಾರೂ ಏನೂ ಕಟ್ಕೊಡಲ್ಲ. ಸೊ ಅದನ್ನು ನಾನು ಮಾಡ್ತಾಯಿದ್ದೀನಿ. ನನಗೆ ನನ್ನ ಕೈಯಲ್ಲಿ ಆಗುತ್ತೆ ಅಂತ ಅನಿಸಿದೆ ಇವಾಗ ಸದ್ಯಕ್ಕೆ, ಅದನ್ನು ನಾನು ಮಾಡ್ತಾಯಿದ್ದೀನಿ. ನಂದು ಇನ್ನೊಂದು ಸಂಸ್ಥೆ ಇದೆ, ಸ್ವಯಂ ಅಂತ. ಅದು ಅದರ ಉದ್ದೇಶ ನನ್ನ ತಾಯಿ ಶುರು ಮಾಡಿದ್ದು ಒಂದು 15 ವರ್ಷ ಮುಂಚೆ. ಅದರಲ್ಲಿ ನಾನು ಇದ್ದೀನಿ. ಅದರಲ್ಲಿ ನಾವು ಫಾರೆಸ್ಟ್ ಮಾರ್ಜಿನ್ಸಲ್ಲಿ ಯಾರು ರೈತರು ಇರ್ತಾರಲ್ಲ ಅವರಿಗೆ ನಾವು ಅಲ್ಲಿ ನಾವು ಗಿಡ ನೆಡ್ತೀವಿ, ಮರಗಳನ್ನ ನೆಡ್ತೀವಿ, ಅವ್ರಿಗೆ ಆ ಸಾಯಿಲ್ನ ಪುನಶ್ಚೇತನ ಮಾಡೋದು ಅದನ್ನು ಹೇಳ್ಕೊಡ್ತೀವಿ. ಸೊ ಆ ಥರ ಕೆಲಸಗಳಲ್ಲಿ, ಯಾಕೆಂದರೆ ಅಲ್ಲಿ ಏನಾಗುತ್ತೆ ಅಂತ ಅಂದರೆ ಅಲ್ಲಿ ತುಂಬ ಓವರ್ ಗ್ರೇಸಿಂಗ್ ಆಗಿ ತುಂಬ ಹಸು ಕರುಗಳು ತುಂಬ ತಿಂದು ತಿಂದು ಆ ಪ್ಲಾಂಟ್ಸ್ನೆಲ್ಲ ಡ್ರೈ ಆಗಿಬಿಟ್ಟಿರುತ್ತೆ ತುಂಬ. ಆ ಬರಡು ಭೂಮಿಗೆ ನಾವು ವಾಪಸ್ಸು ಅದನ್ನು ಹಾಂ,
ಗಿಡಗಳನ್ನ ಕೆಲಸ ಮಾಡ್ತೀವಿ. ಎಲ್ಲೆಲ್ಲಿ ಕೆಲಸ ಮಾಡ್ತಿದ್ದೀರಿ ಅದರಲ್ಲಿ?
ಅದು ಜಾಸ್ತಿ ಬಂಡೀಪುರ ಆ ಕಡೆ ಸೈಡಲ್ಲಿ.
ಬಂಡಿ.
ಹಾಂ, ಯಾಕೆಂದರೆ ಆ ಫಾರೆಸ್ಟ್ ರೀಜನಲ್ಲಿ ಒಂದು ಸ್ವಲ್ಪ ಪ್ರಾಬ್ಲಮ್ಸ್ ಇರೋದು.
ಹ್ಞೂ ಹ್ಞೂ ಹ್ಞೂ
ಸೊ ಅದು ತುಂಬ ನಡ್ಸ್ಕೊ ಬರ್ತಾ ಇದೆ ತುಂಬ ವರ್ಷದಿಂದ. ಸೊ ಎಲ್ಲೋ ಒಂದು ಕಡೆ ಈ ಥರ ಇಂಟ್ರೆಸ್ಟ್ ಇದೆ ಮುಂಚೆಯಿಂದನೂ, ಈ ಥರ ಮಾಡಬೇಕು ಅಂತ.
ಅಮ್ಮನಿಗೆ ಎರಡು ಕಣ್ಣುಗಳೀಗ, ಒಬ್ಬರು ನಿಶಾ ಅವರು ಮತ್ತು ಮಗ ಮತ್ತು ಮಗಳು. ಅಮ್ಮನ ಆಸೆ ಇರುತ್ತೆ. ನೀವು ಹೇಳ್ತಿದ್ದೀರಿ ಭಾಳಷ್ಟು ಜೀವನದಲ್ಲಿ ಈಗಾಗಲೇ ಹೇಳಿದ್ನಲ್ಲ, ಎಲ್ಲವನ್ನೂ ಅನುಭವಿಸಿದ ವ್ಯಕ್ತಿ ನೀವು. ಕಷ್ಟ, ಕಣ್ಣೀರು, ನೋವು ಇದೆಲ್ಲ, ಅದ್ರ ಜೊತೆಗೆ ಅದನ್ನ ಮೀರಿ ಭಾಳ ಸ್ಟೋರಿಗಳಿದೆ. ನಂಗೆ ಭಾಳ ಖುಷಿ ಆಯಿತು ಏನೇನು ಮಾಡ್ತಿದ್ದೀರಿ ಜೊತೆ ಜೊತೆಯಲ್ಲಿ ಇದು. ಮತ್ತು ಅಮ್ಮ ಆಗಲೇ 15 years, 2010 I think ನೀವು 15 ವರ್ಷ ಅಂತಂದರೆ ಸ್ವಯಂ ಅಂತ ಕಾಡಂಚಿನ ಗ್ರಾಮಗಳಲ್ಲಿ ಆ ಪ್ರದೇಶದಲ್ಲಿ ಗಿಡ ನೆಡೋದು ಇವೆಲ್ಲ ಕಾರ್ಯಕ್ರಮ ಮಾಡ್ತಾಯಿದ್ದೀರಿ.
11.
ಅಮ್ಮನಿಗೊಂದು ಕನಸಿರುತ್ತಲ್ಲ, ನಿಶಾ ಏನು ಹೇಳ್ತಿಲ್ಲ, ಒಂದು ರೀತಿ ಎಸ್ ನಾನು ಹಿಂಗೆ ಬದುಕು ಹೆಂಗೆ ಕರ್ಕೊಂಡು ಹೋಗುತ್ತೆ ಹಂಗೆ, ದೇವರು ನನ್ನ ಜೊತೆ ಇದ್ದಾನೆ, ದೇವರು ನನ್ನ ಶಕ್ತಿ ಅಂತ ಹೇಳ್ತಿದ್ದೀರಿ. ಆದರೆ ಅಮ್ಮನಿಗೊಂದು ಕನಸಿರುತ್ತಲ್ಲ, ನನ್ನ ಮಗಳು ನಿಶಾ ಇದಾಗಬೇಕು, ನನ್ನ ಮಗಳು ಹೇಗಿರಬೇಕು ಅಂತ. ಅಮ್ಮನ ಕನಸೇನಿದೆ?
ಅಮ್ಮನ ಕನಸು ಏನಂದರೆ, ಫಸ್ಟು ನಿನ್ನ ಲೈಫ್ನ ನೀನು ಒಂದು ಭದ್ರತೆ ಬರಲಿ ನಿನ್ನ ಲೈಫಲ್ಲಿ, ನಿನ್ಗೊಂದು ಬುನಾದಿ ಸಿಗಬೇಕು, ಫೌಂಡೇಶನ್.
ಹ್ಞೂ ಹ್ಞೂ ಹ್ಞೂ
ಅದೇನಾದರೂ ಆಗಲಿ, ಎಲ್ಲೋ ಒಂದು ಕಡೆ ಅವ್ರಿಗೆ ಏನಂತ ಅನಿಸುತ್ತೆ ಅಂದರೆ, ಇವಾಗ ಏನು ಹೋರಾಟ ನಾನು ನಡೆಸ್ತಾ ಇದ್ದೀನಲ್ಲ, ಏನು ಕೈಗೊಂಡಿದ್ದೀನಿ, ಈ ಹೋರಾಟದಿಂದ, ಈ ಹೋರಾಟನೇ ನನಗೊಂದು ಬುನಾದಿ ಆಗುತ್ತೆ.
ಹ್ಞೂ ಯಾವ ಥರ?
ಎಲ್ಲ ಎಕ್ಸ್ಪೀರಿಯನ್ಸಸ್ ಬರುತ್ತಲ್ಲ, ಇವಾಗ ಇಷ್ಟೊಂದು ಎಕ್ಸ್ಪೀರಿಯನ್ಸಸ್ಸು ಇದಿಲ್ಲದೆ ಬರ್ತಾ ಇತ್ತಾ? ಬರ್ತಿರ್ಲಿಲ್ಲ. ಎಲ್ಲನೂ ಫೇಸ್ ಮಾಡಬೇಕಾಯ್ತು, ಎಲ್ಲ ಫೇಸ್ ಮಾಡಬೇಕಾಯ್ತು. ಇವಾಗ ನಿಮಗೆಲ್ಲ ಲೀಗಲ್ ಓದಬೇಕು, ಲಾ ತಿಳ್ಕೋಬೇಕು, 100 ಸರಿ ಆ ಆಫೀಸು ಈ ಆಫೀಸು ಅವರು ಇವರು ಎಲ್ಲರ ಜೊತೆನೂ ಮಾತಾಡಬೇಕು, ಪ್ರಾಬ್ಲಮ್ಸ್ ಹೇಳ್ಕೋಬೇಕು, ಕನ್ವಿನ್ಸ್ ಮಾಡಬೇಕು, ಕೈ ಹಿಡಿಬೇಕು, ಕಾಲು ಮುಟ್ಟಬೇಕು, ಸಪೋರ್ಟ್ ಮಾಡಿ ಅಂತ ಕೇಳಬೇಕು, ದುಡ್ಡಿನ ಸಮಸ್ಯೆಗಳು, ಎಲ್ಲ ಸಮಸ್ಯೆಗಳು ನಿಮ್ಮನ್ನ ಅದು ಹೇಳ್ತಾರಲ್ಲ, what doesn't kill you makes you stronger.
ಹ್ಞೂ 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 ಒಂದ್ಸರಿ ಕೋರ್ಟ್ ಕಟೆ ಕಟೆಗೆ ಹೋದ್ಮೇಲೆ ಬದುಕೆಲ್ಲ ಕಲಿಸ್ಬಿಡುತ್ತಲ್ಲಿ, ಯಾರು ನಮ್ಮವರು, ಯಾರು ನಮ್ಮವರಲ್ಲ, ಯಾರು ಮಿತ್ರರು, ಯಾರು ಶತ್ರುಗಳು, ಏನು ಅಂತ.
ಕರೆಕ್ಟು. ಹ್ಞೂ
ಸೊ ಹಾಗಾಗಿ ರಾಜ್ಯದ ಒಬ್ಬ ಪ್ರಭಾವಿ ರಾಜಕಾರಣಿ ತನ್ನ ಮಗನಿಗೆ ಈ ಲಾ ಓದಿಸಿದ್ದಾರೆ. ಅವ್ರು ಹೇಳ್ತಾರೆ, ನನ್ನ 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 ಮೇಲೆ ಬರುವಂಥ ಪ್ರಕರಣಗಳನ್ನ ಫೇಸ್ ಮಾಡ್ಕೊಂಡು ಇದಕ್ಕಾರ ಹೋಗಲಿ ಅಂತ.
ಹ್ಞೂ
ಹೆಸರನ್ನು ಉಲ್ಲೇಖ ಮಾಡೋಕ್ಕೆ ಹೋಗಲ್ಲ. ಸೊ ಈಗ ನೀವು ಲಾ ಅದನ್ನು ಸಂಬಂಧಪಟ್ಟ ತಿಳ್ಕೊತಾ ಇದ್ದೀನಿ ಅಂತ ನನಗೆ ಹೇಳಿದ್ರಿ. ಓದಬೇಕು ಅಂತ ತೀರ್ಮಾನ ಮಾಡಿದ್ರೆ ಏನಾದರೂ ಇದೆಯಾ?
ನನ್ನ ಕೇಸ್ಗಳು ನಡೆಯುತ್ತಲ್ಲ, ಒಂದು ಸ್ವಲ್ಪ ಸಮಯ ಅದಾದಮೇಲೆ ಅಟ್ಲೀಸ್ಟ್ ನನಗೆ ಲಾಯರ್ ಫೀಸ್ ಮಿಕ್ಕುತ್ತೆ ಅಂತ
ಹಾಂ, ಈಗ ಓದ್ತಿದ್ದೀರಾ?
ಓದ್ತಾ ಇದ್ದೀನಿ.
ಇನ್ನು ಎಷ್ಟು ವರ್ಷ ಇದೆ? ಎಷ್ಟು ವರ್ಷ ಆಯಿತು?
ಇನ್ನು 3 ವರ್ಷ ಜಸ್ಟ್ ಸ್ಟಾರ್ಟ್ ಮಾಡಿದ್ದೀನಿ.
ಹೌದಾ?
ಹ್ಞೂ
ವಾವ್, ವಕೀಲೇ ನಿಶಾ.
ಅದೇ
ಆದರೆ ಜೀವನದ ಒಂದು ಕೋರ್ಟ್ನಲ್ಲಿ ದೇವರನ್ನೋ ನ್ಯಾಯಾಧೀಶ ಒಂದಿನ ಒಂದು ತೀರ್ಪನ್ನು ಕೊಡ್ತಾರೆ.
ಕರೆಕ್ಟು.
ದೇವರನ್ನು ನಂಬುವ ನಿಶಾ ಅವ್ರಿಗೆ ಅದರ ಬಗ್ಗೆ ವಿಶ್ವಾಸ ಸಹಜವಾಗಿರುತ್ತೆ.
ಏನು ವಿಶ್ವಾಸ ಇದೆ ನಿಮಗೆ?
ಆ ವಿಶ್ವಾಸ ಇದೆ, ಅದಕ್ಕೆ ಇವತ್ತು ಇಲ್ಲಿ ಕೂತಿರೋದು. 9 ತಿಂಗಳು ಮುಂಚೆ ನನಗೆ ಪರ್ಮಿಷನ್ ಇರಲಿಲ್ಲ ಇಲ್ಲಿ ಕೂತ್ಕೊಳ್ಳೋಕ್ಕೆ.
ಹ್ಞೂ
ನನ್ನ ಫಂಡಮೆಂಟಲ್ ರೈಟ್, ಮೂಲಭೂತ ಹಕ್ಕೆ ನನ್ನ ಕೈಯಲ್ಲಿ ಇರಲಿಲ್ಲ.
ಹ್ಞೂ
ಸೊ ಬಟ್ ಅದು ಇವತ್ತು
ಅದು ಕೇವಲ ಒಂದಿಬ್ಬರು ವ್ಯಕ್ತಿಗಳ ಬಗ್ಗೆ ಮಾತನಾಡಬಾರ್ದು ಅಂತಷ್ಟೇ ತಾನೆ.
ಹೌದು, ಬಟ್ ನನ್ನ ಸೋಷಿಯಲ್ ಮೀಡಿಯಾ ನನ್ನ ಕೈಯಲ್ಲಿ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ನನ್ನ ಆಲೋಚನೆಗಳು, ನನ್ನ ಮಾತನ್ನ ಹೇಗಿಡ್ತೀನಿ ನಾನು?
ಹ್ಞೂ ಹ್ಞೂ ಹ್ಞೂ
ಇವತ್ತು ನಿಮ್ಮ ಮುಂದೆ ಕೂತಿದ್ದೀನಿ, ಬಟ್ ಅವತ್ತು ಅವಕಾಶ ಇರಲಿಲ್ಲ.
ಹ್ಞೂ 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 More strong more enemies, less strong less enemies. <laughs> ತುಂಬ ಸ್ಟ್ರಾಂಗ್, ಅಷ್ಟೊಂದು ಸ್ಟ್ರಾಂಗಾ ನೀವು?
ದೇವ್ರಿಗಿಂತ ಯಾರೂ ಸ್ಟ್ರಾಂಗ್ ಇಲ್ಲ ಶಿವರೇ.
ಅಷ್ಟೊಂದು ಭಯ ನಿಮ್ಮನ್ನು ಮಾತಾಡಬಾರ್ದು ಇದೆಲ್ಲ ಇತ್ತಲ್ಲ,
ಯಾರಿಗೆ? ನಾನು ಅದ್ರಾಗೆ
ಸ್ಟ್ರಾಂಗ್ ಇದ್ದೀರಾ ಅಷ್ಟು?
ಅದೆಲ್ಲ ಬೇರೆಯವ್ರಿಗೆ ಗೊತ್ತಿರಬೇಕು ನಾನು ಸ್ಟ್ರಾಂಗ್ ಇದೀನೋ ವೀಕ್. ಬಟ್ ನನ್ಗೆ ಗೊತ್ತಿರೋದೇನು ಅಂತ ಅಂದರೆ, when God is with you
ಹ್ಞೂ
then he only decides.
ಹ್ಞೂ ಹ್ಞೂ ಹ್ಞೂ
So ಅದಕ್ಕೆ ನೀವು ಹೇಳಿದ್ರಲ್ಲ, ನ್ಯಾಯಾಲಯ ಒಂದು ಇಲ್ಲಿದೆ, ಆದರೆ ಒಂದು ಮೇಲ್ಗಡೆ ಇದೆ, ನಿರ್ಧಾರಗಳಲ್ಲಾಗದು.
ಹ್ಞೂ ನ್ಯಾಯಾಲಯ ಅಲ್ಲಿದೆ, ದೇವರು ನ್ಯಾಯಾಧೀಶ ತೀರ್ಪನ್ನು ಕೊಡ್ತಾನೆ. ಸತ್ಯಕ್ಕೆ ಜಯ ಇದೆ, ಸುಳ್ಳಿಗೆ, ಮೋಸಕ್ಕೆ, ವಂಚನೆಗೆ ಯಾವುದೇ ಕಾರಣಕ್ಕೂ ಜಯ ಸಿಗಲ್ಲ ಅಂತ.
ಎಷ್ಟೊಂದು ಜನ ಹೇಳ್ತಾರೆ ಇವತ್ತು ಕಾಮೆಂಟ್ಸಲ್ಲಿ, ಮ್ಯಾಮ್, ಅಕ್ಕ, ನೀವು ಧರ್ಮಕ್ಕೆ ಇವತ್ತು ಸಮಯ ಇಲ್ಲ, ಇವತ್ತು ನಾವು ಎಷ್ಟೊಂದು ಸತ್ಯಕ್ಕೆ ಇವತ್ತು ಸಮಯ ಅಲ್ಲ,
ಹ್ಞೂ ಹ್ಞೂ
ಆ ಸಮಯ ಈ ಕಲಿಯುಗದಲ್ಲಿಲ್ಲ ಅಂತ.
ಹ್ಞೂ
ನನ್ನ ಒಂದು ಪಯಣ ಏನಿದೆ ಅದನ್ನು ತಪ್ಪು ಮಾಡಬೇಕು, ಅದನ್ನು ತಿದ್ದಿ ಬರಿಬೇಕು, ಇಲ್ಲ ಸತ್ಯಕ್ಕೆ ಸಮಯ ಇದೆ ಅಂತ.
ಹ್ಞೂ ಹ್ಞೂ
ನನಗೆ ಯಾವತ್ತೂ ನಾನು ಸತ್ಯ ಅಂತ ಅಂದ್ಕೊಂಡಾಗ ನಾನು ಯೋಚನೆ ಮಾಡೋದು ಸತ್ಯ ಹರಿಶ್ಚಂದ್ರ ಅವ್ರನ್ನ. ಯಾಕಂದರೆ ಅವ್ರ ಫಿಲಮ್ನ ನೋಡಿದ್ದೀನಿ, ರಾಜ್ಕುಮಾರ್ ಅವ್ರ ಫಿಲಮ್ನ.
ಹ್ಞೂ
ಅದು ಹೇಗೆ ಅವ್ರು ಎಷ್ಟು ಕಷ್ಟನ ಸಹಿಸ್ಕೊಂಡು ಹೋಗ್ತಾರೆ ಅಂತ ಅಂದರೆ ಅಷ್ಟೊಂದು ನಂಬಿಕೆ ಇರೋಕ್ಕೆ ಸಾಧ್ಯನಾ ಶಿವ ಅವ್ರು ಯಾರಿಗಾದರೂ?
ಹ್ಞೂ ಹ್ಞೂ ಹ್ಞೂ
ಕಣ್ಣು ಕಿತ್ತು ದೇವ್ರು ಕೊಡೋ ಅನ್ನೋ ಅದು ಅತಿ ಮಟ್ಟದ ನಂಬಿಕೆ.
ಯಾವ ಮೂವಿ ಜಾಸ್ತಿ ನೋಡಿದ್ದೀರಿ ನೀವು? ಭಾಳ ಇಂಪ್ರೆಸ್ ಆಗಿದ್ದು, ನಿಮ್ಮ ಜೀವನದಲ್ಲಿ ಒಂದಷ್ಟು ಬದಲಾವಣೆ ತರಲಿಕ್ಕೆ ಕಾರಣ ಆದಂಥ ಸಿನಿಮಾ ಯಾವುದು?
ಚಿಕ್ಕವಳಿದ್ದಾಗ ಅಯ್ಯಪ್ಪ ಅದು ಒಂದು ಸಿನಿಮಾ ಬರುತ್ತೆ ಕನ್ನಡದಲ್ಲಿ, ಅದು ನಂಗೆ ತುಂಬ ಇಷ್ಟ.
ಹ್ಞೂ
ಯಾಕೆಂದರೆ
ಹಾಂ
ಅದೇನೋ ನಂಗೆ ತುಂಬ ತುಂಬ ಇಂಟ್ರೆಸ್ಟಿಂಗ್ ಅನಿಸ್ತು ಫಿಲ್ಮು. ಇವತ್ತವರೆಗೂ ನಾನು ಹಾಡು ಕೇಳಿಸ್ತೀನಿ, ಅಯ್ಯಪ್ಪ ಶರಣಂ ಅದಿದೆಯಲ್ಲ ಹಾಡು, ಅದು ಕೇಳಿಸ್ಕೊಳ್ತೀನಿ.
ಹಾಂ ಹಾಂ ಹಾಂ
ಅದರಲ್ಲಿ ಆ ಚಿಕ್ಕ ಹುಡುಗ, ಅವ್ರ ಹೆಸರು ಗೊತ್ತಿಲ್ಲ, ನಟ ಯಾರು ಅಂತ, ಅವ್ರ ಕಣ್ಣು ಕಾಣಿಸಲ್ಲ, ಅವ್ರು ಕೂತಿರ್ತಾನೆ.
ಹ್ಞೂ ಹ್ಞೂ
ಅಯ್ಯಪ್ಪ ಸ್ವಾಮಿ ಅವ್ರ ಮನೆಗೆ ಬರ್ತಾನೆ, ಅವ್ರದ್ದು ಚಿಕ್ಕ ಸಣ್ಣ ಗುಡಿಸ್ಲು ಮನೆ, ಅಲ್ಲಿಗೆ ಬರ್ತಾರೆ. ಅಲ್ಲಿಗೆ ಬಂದು ಆಮೇಲೆ ಪೂಜೆ ಮಾಡ್ತಾ ಮಾಡ್ತಾ ಅವ್ರಿಗೆ ಕಣ್ಣು ಕಾಣಿಸುತ್ತೆ.
ಕಣ್ಣು ಬರುತ್ತೆ.
ಆಮೇಲೆ ಹಂಗೆ ಪೂಜೆ ಮಾಡ್ತಾ ಮಾಡ್ತಾ ಹಾಡು ಹಾಡ್ತಾ ಹಾಡ್ತಾ, ಅದು ನನಗೆ ಎಷ್ಟು ಇಷ್ಟ ಅಂದರೆ ಚಿಕ್ಕವಳಿಂದ ತುಂಬ ಇಷ್ಟ ಆ ಹಾಡು, ನನಗೆ ಏನಕ್ಕೆ ಅಂತಲೇ ಗೊತ್ತಿಲ್ಲ.
ಹ್ಞೂ ಹ್ಞೂ
ಬಟ್ ಅಷ್ಟು ಎಲ್ಲೋ ಒಂದು ಕಡೆ ಮೇ ಬಿ ನನಗೂ ಆ ಥರ ಯಾರೋ ನನ್ನ ಜೀವನದಲ್ಲಿ ಬರ್ತಾರೇನೋ ಅಂತ ಮೇ ಬಿ ನನಗೇನೋ ಥರ.
ನಾನು ಇಂಟರ್ವ್ಯೂ ಈ ಪಾಡ್ಕಾಸ್ಟ್ ಶುರುವಾದಾಗ ನೀವು ನನಗೆ 2014 ಗಣೇಶ ನನ್ನ ಬಂದು ಏನೋ ಬರ್ದಂಗಾಯಿತು ಅಂದಾಗ ನನಗೇನೋ ಒಂಥರ ಅನಿಸಿ, ಏನು ಹಿಂಗೆ ಹೇಳ್ತಿದ್ದಾರೆ ಇವರು ಈ ಜನ್ರೇಷನಲ್ಲಿ ಅಂತ. ಬಟ್ ಈ ಮಾತು ನಿಮ್ಮ ಹತ್ರ ಕೇಳಬೇಕಾದ್ರೆ ನನಗನ್ನಿಸ್ತು, ವಾ, ನಿಜವಾಗಿಯೂ ದೇವ್ರ ಜೊತೆ ಮಾತಾಡ್ತಿದ್ದೀರಿ, ದೇವ್ರನ್ನ ನಂಬಿದ್ದೀರಿ, ದೇವ್ರ ಜೊತೆ ನಿಮ್ಮದೇ ಆದಂಥ ಒಂದು ಸಂಭಾಷಣೆ ಇದೆ ಅಂತ ನನಗನ್ನಿಸ್ತಿದೆ ಇವಾಗ.
ಬೆಸ್ಟ್ ಕಾನ್ವರ್ಸೇಷನ್.
ಹಾಂ.
ಯಾರ ಜೊತೆ ಮಾತಾಡ್ತೀರಾ ನೀವು? ಮಾಮೂಲಿಯಾಗಿ ನೀವು ಮಾತಾಡೋಕೆ ಹೋದರೆ ಯಾರ ಜೊತೆನಾದ್ರು ಅವ್ರದ್ದು ಎಷ್ಟೊಂದು ಅವ್ರದ್ದೇ ಕಷ್ಟಗಳಿರುತ್ತೆ ಅಂತ ಅಂದರೆ ನೀವು ಮಾತು ಕೇಳಿಸ್ಕೋಬೇಕು, ಹೇಳ್ಕೊಳಕ್ಕಾಗಲ್ಲ. ಅವ್ರದ್ದೇ ಎಷ್ಟೊಂದು ತೊಂದರೆಗಳಿರುತ್ತೆ ಇವತ್ತು. ಇವತ್ತು ಹೇಗೆ ಅಂತ ಅಂದರೆ ಮಾನಸಿಕವಾದ ತೊಂದರೆಗಳು ತುಂಬ ಜಾಸ್ತಿ.
ಹ್ಮ್ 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 ಹ್ಮ್
ನಾವು ಒಬ್ರಿಗೆ ಸಪೋರ್ಟ್ ಸಿಸ್ಟಮ್ ಆಗಬೇಕು. ಅಂದರೆ ನಮ್ಮ ಸಪೋರ್ಟ್ ಸಿಸ್ಟಮ್ ದೇವರಾಗಬೇಕು. ಯಾಕೆಂದರೆ ನಾವು ಬೇರೆಯವರೊಬ್ಬರನ್ನ ನಂಬ್ಕೊಂಡು ಅವ್ರ ಹತ್ರನೇ ಹೋಗ್ತೀವಿ. ಒನ್ ಟೈಮಲ್ಲಿ ಎಲ್ಲರಿಗೂ ಬೇಕು. ನನಗೂ ಇದ್ರು ಒನ್ ಟೈಮಲ್ಲಿ, ನನಗೂ ಒಂದೆರಡು ಮೂರು ಜನ ಇದ್ದರು ಸಪೋರ್ಟ್ ಮಾಡೋಕ್ಕೆ, ನನಗೆ ಸರಿಯಾದ ದಿಕ್ಕು ತೋರ್ಸೋಕ್ಕೆ, ಯಾವ್ದು ಸರಿ ಯಾವ್ದು ತಪ್ಪು ಅಂತ ನನಗೆ ಹೇಳೋಕ್ಕೆ.
ಹ್ಮ್ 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 ಹ್ಮ್
ಬಟ್ ಇವತ್ತು ಎಲ್ಲೋ ಒಂದು ಕಡೆ ಅದೊಂಥರ ಒಳಗಡೆ ಬ್ಲೂ ಪ್ರಿಂಟಲ್ಲಿ ಇಂಪ್ರಿಂಟ್ ಆಗಿಬಿಟ್ಟಿದೆ.
ಎಸ್, ಆದರೂ ಈಗ ನಾನು ಇನ್ನೊಂದಷ್ಟು ಹೊರ ಬೇರೆ ಪ್ರಪಂಚಕ್ಕೆ ಬರ್ತೀನಿ. ಬೇರೆ ಪ್ರಪಂಚಕ್ಕೆ ಮೀನ್ಸ್ ತುಂಬ ಕೇಳ್ತೀರ, ನಾನು ಮುಳುಗೋಗಿದ್ದೀನಿ ಈಗ.
ಎಸ್, <laughs>
ನೀವೇನು ಹೇಳ್ತೀರಾ ಅಂತ ಕೇಳಿಸ್ಕೊಂಡು ನಾನೇ ಒಂಥರ ಕಲ್ಪನಾ ಲೋಕಕ್ಕೆ ಹೋಗಿ ಏನಪ್ಪ ಇದು ಕತೆ ಹೆಂಗೆ ಅಂತ.
ನಿಮ್ಗಂತೂ ಫುಲ್ ಡಿಫ್ರೆಂಟ್ ಅಲ್ವಾ ಇದು?
<laughs> ಯಾಕೆಂದರೆ ನಾನು ಯಾರೋ ಹೋಗಿ ಆಗ್ಲೇ ಹೇಳಿದ್ನಲ್ಲ, ಭಾಳ ದೀರ್ಘಕಾಲದ ಜೀವನವನ್ನು ಸವಿಸ್ತೋರ ಹತ್ರ ಕೂತ್ಕೊಂಡು ಮಾತಾಡ್ದಂಗೆ ಒಂದು ಫೀಲ್ ಆಗ್ತಿದೆ.
ಯಾಕಂದ್ರೆ ನೀವು
ಬಟ್ ಅನುಭವ, ಈ ವಯಸ್ಸಿಗೆ ಇದೆಲ್ಲ ಕಲಿಯೋದು, ತಿಳ್ಕೊಳ್ಳೋದು, ಅನುಭವಿಸೋದು ಈಸಿ ಟಾಸ್ಕ್ ಅಲ್ಲ. ಬಟ್ ಅದನ್ನು ಹೊರತುಪಡಿಸಿ ಯಾರೋ ಒಬ್ರು ಇರ್ತಾರೆ ಸಿನಿಮಾ ಒಂದಷ್ಟು ನನಗೆ ಇತ್ತೀಚಿನ ಜನ್ರೇಷನ್ ರಾಜ್ಕುಮಾರ್ ಅವ್ರ ಸಿನಿಮಾ ಬಗ್ಗೆ ಅದನ್ನು ಹೇಳಿದರೆ, ರಾಜ್ಕುಮಾರ್ ಅವರು, ವಿಷ್ಣುವರ್ಧನ್, ಅಂಬರೀಷ್ ಅವರು ಆ್ಯಂಡ್ ದರ್ಶನ್, ಸುದೀಪ್, ಯಶ್, ಹಿಂಗೆಲ್ಲ ಜರ್ನಿ ಇದೆ. ಸೊ ಯಾವುದೋ ಮೂವಿಗಳು ನೋಡಿಲ್ಲ ಇತ್ತೀಚೆಗೆ?
ಇತ್ತೀಚೆಗೆ ಜಾಸ್ತಿ ಫಿಲಮ್ಸ್ಗಳು ನೋಡಿಲ್ಲ ಆ್ಯಕ್ಚುಲಿ, ಸಮಯನೇ ಸಿಕ್ಕಿಲ್ಲ.
ಯಾವ ಮೂವಿ ಲಾಸ್ಟ್ ನೋಡಿದ್ದು ನೀವು?
ಲಾಸ್ಟು ನಿನ್ನೆ ಆ್ಯಕ್ಚುಲಿ ನನ್ನ ತಮ್ಮನ ಜೊತೆ ನಾನು ಫಿಲಮ್ ನೋಡ್ತಾ ಇದ್ದೆ, ಸಿತಾರೆ ಜಮೀಪರ್ ಅಂತ.
ಓಕೆ.
ಯಾಕಂದರೆ ನನ್ನ ತಮ್ಮನಿಗೆ ಈ ಆಟಿಸ್ಟಿಕ್ ಕಿಡ್ಸ್ ಅಂದರೆ ತುಂಬ ಇಷ್ಟ.
ಹಾಂ ಹಾಂ
ಇವ್ರಿಗೆ ಬೇರೆ ಬೇರೆ ಥರ ಪ್ರಾಬ್ಲಮ್ಸ್ ಇರುತ್ತಲ್ಲ ಮಕ್ಕಳಿಗೆ, ಅದೆಲ್ಲ ತುಂಬ ಅವನಿಗೆ ಅವ್ರಿಗೆ ಒಂಥರ ಅವ್ನಿಗೆ ನೋಡಿದ್ರೆ ಸಂಕಟ ಆಗ್ತಾ ಇರುತ್ತೆ, ಏನೋ ಮಾಡಬೇಕು ಅಂತ.
ಹ್ಞೂ ಹ್ಞೂ
ಸೊ ನನ್ನ ಆ ಫಿಲ್ಮ್ ಬಗ್ಗೆ ಕೇಳಿದ್ದೆ, ಯಾರೋ ನಂಗೆ ಹೇಳಿದರು.
ಹ್ಞೂ
ಸೊ ಅವನ ಜೊತೆ ನಿನ್ನೆ ಹೆಂಗಾರು ಹಾಲಿಡೇ ಇತ್ತಲ್ಲ, ಬಾ ನೋಡೋಣ ಅಂತ ಒಟ್ಟಿಗೆ ನೋಡಿ ತುಂಬ ಚೆನ್ನಾಗಿತ್ತು ಫಿಲಮ್.
ಹ್ಞೂ ಹ್ಞೂ
ಯಾಕೆಂದರೆ ಅದರಲ್ಲಿ ಒಂದು ಸ್ಟೇಟ್ಮೆಂಟ್ ಹೇಳ್ತಾರೆ, "Everybody has their own normal."
ಹ್ಞೂ
Normal ಅಂದರೆ ಏನು? ನಮ್ಮ ನಾರ್ಮಲ್ ನಮಗೆ, ನಿಮ್ಮ ನಾರ್ಮಲ್ ನಿಮಗೆ.
ಹ್ಞೂ ಹ್ಞೂ
ಇವಾಗ ನೀವು ಟೀನಲ್ಲಿ ನೀವು 2 ಸ್ಪೂನ್ ಸಕ್ಕರೆ ತೊಗೊಳ್ತೀರ, ನಾನು 3 ಸ್ಪೂನ್ ತೊಗೊಳ್ತೀನಿ.
ಹ್ಞೂ
ನಿಮ್ಗೆ ಅದು ನಾರ್ಮಲ್, ನನಗಿದು ನಾರ್ಮಲ್.
ಸೊ ಮಕ್ಕಳು ಅಂತ ಬಂದಾಗ ಎಲ್ಲರೂ ನಾರ್ಮಲ್ಲೇ. ನಾನೊಂದು ಮಿತ್ರ ಫಾರ್ ಲೈಫ್ ಅಂತ ಒಂದು ಫೌಂಡೇಶನ್ ಇದೆ, ಒಂದು NGO ಇದೆ. ಅವ್ರ ಜೊತೆ ಒಂದು ಸ್ವಲ್ಪ ಕೆಲಸ ಮಾಡಿದ್ದೀನಿ. ಅಲ್ಲಿ ಹೋಗಿ ನೋಡಿ ಅವ್ರದ್ದೆಲ್ಲ ನಾನು ಎಲ್ಲ ವಿಡಿಯೋಸ್ ಎಲ್ಲ ತೊಗೊಂಡು ಎಲ್ಲ ಹಾಕಿದ್ದೆ ನಾನು ಮಾಧ್ಯಮದಲ್ಲಿ. ಯಾಕೆಂದರೆ ನನಗೆ ಎಲ್ಲ NGOಸ್ಗೆ ಏನು ಗೊತ್ತಾ ಪ್ರಾಬ್ಲಮ್ ಶಿವರ್, ಇವತ್ತು ತುಂಬ NGOs ಇದೆ ಬೆಂಗಳೂರಲ್ಲಿ. Bangalore is the biggest hub for NGOs. CSR maximum ನಮ್ಮ ದೇಶದಲ್ಲಿ ಬ್ಯಾಂಗ್ಳೂರ್ಗೆ ಸಿಗೋದು. ಯಾಕಂದರೆ ಎಲ್ಲ ಕಂಪ್ನೀಸ್, ಕಾರ್ಪೊರೇಟ್ಸ್ ಎಲ್ಲಿದೆ. ಆ್ಯಂಡ್ ಬ್ಯಾಂಗ್ಳೂರಲ್ಲಿ ಎಲ್ಲರೂ NGO open ಮಾಡ್ತಾರೆ, ಯಾಕಂದರೆ ಅಷ್ಟು ಇಂಟ್ರೆಸ್ಟು ಸಿಗುತ್ತೆ, ವಾಲಂಟಿಯರ್ಸು ಸಿಗ್ತಾರೆ, ಅಷ್ಟು ಕೆಲಸನೂ ಆಗುತ್ತೆ. ಆದರೆ ನಾವು ನೋಡಿ ಮೇನ್ ಸ್ಟ್ರೀಮ್ ಮೀಡಿಯಾದಲ್ಲಿ NGOs ಬಗ್ಗೆ ನಾವು ನಮಗೆ ಸಿಗೋದೇ ಇಲ್ಲ ಇನ್ಫಾರ್ಮೇಷನ್ ಅಲ್ವಾ? ಸೊ ನನಗೇನಂತ ಅನಿಸ್ತು ಅಂದರೆ NGOಸ್ಗೆ ಒಂದು ವಾಯ್ಸ್ ಸಿಗಬೇಕು ಅಂತ, ಇವ್ರಿಗೊಂದು ಧ್ವನಿ ಸಿಗಬೇಕು, ಇವ್ರೇನು ಕೆಲಸ ಮಾಡ್ತಿದಾರಲ್ಲ ಅದು ಜನಕ್ಕೆ ಗೊತ್ತಾಗಬೇಕು.
ಒಳ್ಳೆ ಉದ್ದೇಶ ಇರೋ.
ಯಾಕೆಂದ್ರೆ ಅವಾಗ ನಮ್ಮ ಮಕ್ಳಿಗೂ ಒಂದು ಇಂಟ್ರೆಸ್ಟ್ ಬರ್ತದೆ, ಅದರಲ್ಲಿ ಒಂದು ಆಸಕ್ತಿ ಬರುತ್ತೆ, ನಾವು ವಾಲಂಟಿಯರ್ ಮಾಡ್ಬೋದು. ವಾಲಂಟಿಯರ್ ಎಲ್ಲರೂ ಮಾಡ್ಬೇಕು ಇವತ್ತು. ವಾಲಂಟಿಯರಿಂಗ್ ಮಾಡಿದಾಗ ಆ ಪ್ರಾಬ್ಲಮ್ಸ್ ಏನು, ಆ ಪ್ರಪಂಚ ಏನು, ಆ ಮಕ್ಕಳಲ್ಲಿ ಆ ಥರ ಏನೇನು ಪ್ರಾಬ್ಲಮ್ಸ್ ಇದೆ, ಅದು ಹೇಗೆ ಅದನ್ನು ಅವ್ರು ಸೊಲ್ಯೂಷನ್ ಕಂಡುಹಿಡಿತಾ ಇದ್ದಾರೆ, ಹೇಗೆ ನಾವೆಲ್ಲರನ್ನೂ ಒಟ್ಟಿಗೆ ಕರ್ಕೊಂಡು ಹೋಗೋದು, ತುಂಬ ಕಲಿಯೋದಿರುತ್ತೆ. ಸೊ ಮಿತ್ರ ಫಾರ್ ಲೈಫಲ್ಲಿ ನಾನು ಹೋದಾಗ ಒಬ್ರನ್ನ ಟೀಚರ್ನ ಮೀಟ್ ಮಾಡಿದೆ. ಟೀಚರ್ ಅಂತ ಅಂದರೆ ಅವರು ಥೆರಪಿಸ್ಟ್, ಈ ಥರ ಮಕ್ಳ ಜೊತೆ ಅವ್ರು ಕೆಲಸ ಮಾಡ್ತಾರೆ, ಯಾರಿಗೊಂದು ಸ್ವಲ್ಪ ನರ್ವಸ್ ಇಶ್ಯೂಸ್ ಇರುತ್ತಲ್ಲ ಅವ್ರ ಜೊತೆಯಲ್ಲಿ. ಸೊ ಅವ್ರು ನಂಗೊಂದು ಎಷ್ಟು ಸುಂದರ ಅದ್ಭುತವಾದ ಮಾತು ಹೇಳಿದ್ರು ಅಂದರೆ, ಅವ್ರು ಹೇಳಿದ್ರು, ಮಕ್ಕಳಲ್ಲಿ ನಾವು ಅವರಲ್ಲಿ ಏನು ಪ್ರಾಬ್ಲಮ್ ಇದೆ ಅಂತ ನೋಡಬಾರ್ದು, ನಮಗೆ ಆ ಪ್ರಾಬ್ಲಮ್ಗಿಂತ ಮಕ್ಕಳ ಮೇಲೆ ಪ್ರೀತಿ ಇರುತ್ತಲ್ಲ, ಅದರಿಂದ ಈ ಮಕ್ಕಳು ಬೆಳೀತಾರೆ. It is not the disability, when the love for the child is more than the disability. So ನೀವು ಯೋಚನೆ ಮಾಡಿ, ತಂದೆ ತಾಯಿ ಅಂದರೆ ಅಲ್ಲಿ ಎಷ್ಟೊಂದು ತಂದೆ ತಾಯಿನ ನಾನು ಭೇಟಿಯಾದೆ, ಅವ್ರಿಗೆ ಅವ್ರ ಮಕ್ಕಳಲ್ಲಿ ಏನೂ ತಪ್ಪು ಕಾಣಿಸ್ತಾ ಇಲ್ಲ, ಏನೂ ಕಡಿಮೆ ಕಾಣಿಸ್ತಾ ಇಲ್ಲ, ಎಲ್ಲ ಜಾಸ್ತಿನೇ ಕಾಣಿಸ್ತಾ ಇದೆ. ಅದು ಒಂದು ಪ್ರಪಂಚ ಶಿವರೇ. ನಾವು ನಮ್ಮ ಮಕ್ಕಳಿಂದ ಎಷ್ಟೋ ನಿರೀಕ್ಷೆ ಮಾಡ್ತೀವಿ, ಇದು ಹಂಗೆ, ಇದು ಹಂಗೆ, ಇದು ಹಂಗೆ, ನೀನು ತಪ್ಪು, ನೀನು ಸರಿ ಮಾಡ್ತಿಲ್ಲ, ಇಲ್ಲ ನೀನು ಕಮ್ಮಿ ಮಾರ್ಕ್ಸ್ ತೊಗೊಂಡೆ, ಏನಾದ್ರೂ. ಅರೆ ನಾವು ಅವ್ರ ಸಮಯನೂ ಕೊಡೋಕ್ಕಾಗಲ್ಲ ಇವತ್ತು ಅಲ್ವಾ? ಅದೆಲ್ಲ ಇರಬೇಕಾದ್ರೆ ಇಂಥ ತಂದೆ ತಾಯಿ ಇದ್ದಾರೆ, ಅವ್ರ ಮಕ್ಕಳಲ್ಲಿ ಏನಾದರೂ ಏನು ಪ್ರಾಬ್ಲಮ್ಸ್ ಇದ್ರೂ ಬರೀ ಫೋಕಸ್, ನನ್ನ ಮಗ ನನ್ನ ಮಗಳು ಚೆನ್ನಾಗಿರಬೇಕು ಅಂತ.
ಇಷ್ಟೊಂದೆಲ್ಲ ಮಾತನಾಡ್ತಿರೋ ನಿಶಾ ಅವ್ರ ಮೇಲೆ ಯಾರು ಪ್ರಭಾವ ಬೀರಿದ್ರು ಅಂತ? ಅಮ್ಮ?
ಅಮ್ಮ ಅಫ್ಕೋರ್ಸ್, because ತುಂಬ ಸ್ಟ್ರಾಂಗ್ ಲೇಡಿ. ಅವ್ರು ಯಾವ್ದಾದ್ರು ಒಂದು ವಿಷಯದಲ್ಲಿ ಬಿಲೀವ್ ಮಾಡಿದ್ರೆ ನಿರ್ಧಾರ ತೊಗೊಂಡ್ರೆ ನಿಂತ್ಕೊಳ್ತಾರೆ, ಅವ್ರನ್ನ ಶೇಕ್ ಮಾಡೋಕ್ಕಾಗಲ್ಲ. ಸೊ ಒಂದು ದೃಢತೆನ ಅವ್ರ ಹತ್ರ ಕಲಿತೆ ನಾನು, ಹಠ ಕಲಿತೆ ಅವ್ರ ಹತ್ರದಿಂದ. ಯಾಕೆಂದರೆ ಅವ್ರು ರಾಜ್ಪೂತು, ಆ ರಕ್ತದಲ್ಲೇ ಬಂದಿದೆ. ಬಟ್ ನನ್ನ ಜೀವನದಲ್ಲಿ ನಾನು ಒಬ್ಬರು ಇಬ್ಬರು ಅಂತ ಹೇಳಲ್ಲ, ಬಹಳಷ್ಟು ಜನರಿದ್ದಾರೆ. ನಾನು ಹೇಳ್ದಂಗೆ ನಾನು ಎಲ್ಲೆಲ್ಲಿ ಹೋಗ್ತೀನಿ, ನನಗೆ ಏನೇನು ಇಷ್ಟ ಆಗುತ್ತೋ ಎಲ್ಲ ನಾನು ಕಲ್ತ್ಕೊಬರ್ತೀನಿ. ನಾನು ಕಲಿಯೋದಂದರೆ ತುಂಬ ಇಷ್ಟ. ನಾನು ಹೇಳಲ್ಲ, ಸೀಮಿತವಾದ ಸಮಯ, ನೀವು ಹೇಗೆ ಕನ್ಸ್ಟ್ರಕ್ಟ್ ಮಾಡ್ಕೊಳ್ತೀರೋ ನಿಮ್ಮ ಲೈಫ್ನ ಅದು ನಿಮ್ಗೆ ಬಿಟ್ಟಿದ್ದು.
That is your duty, it is your opportunity, it's left to you. ಅದಕ್ಕೆ ಉತ್ತರಗಳು ನೀವೇ ಕೊಡಬೇಕು. ಇನ್ನೊಂದು ಮಾತು ಹೇಳಿದ್ರಿ, ನೀವು ಹೇಳಿದ್ರಲ್ಲ ಇವತ್ತು ಎಷ್ಟೊಂದು ಜನ ಇದ್ದಾರೆ, ಆದರೆ ನೀವೇ ಈ ಥರ ಮಾತಾಡ್ತಾ ಇದ್ದೀರಾ, ಎಲ್ಲ ನೋಡಿ ಬಂದು ಈ ಥರ ನಾನು ಎಕ್ಸ್ಪೀರಿಯನ್ಸ್ ಮಾಡಿಲ್ಲ ಅಂತ. ಅದ್ರ ಬಗ್ಗೆ ನಾನು ಒಂದು ವಿಷಯ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನನಗೆ ಅವಕಾಶ ಇದೆ ಇಲ್ಲಿ ಕೂತ್ಕೊಳ್ಳೋಕ್ಕೆ. ನನ್ನಂಥವರು ಬುದ್ಧಿವಂತರು, ತುಂಬ ತಿಳ್ಕೊಂಡಿರೋರು, ಚಿಕ್ಕ ವಯಸ್ಸಲ್ಲಿ ಆಧ್ಯಾತ್ಮದ ಬಗ್ಗೆ, ಜೀವನದ ಬಗ್ಗೆ ತಿಳ್ಕೊಂಡಿರೋದು, ಅನುಭವಿಸೋರು ತುಂಬ ಜನ ಇದ್ದಾರೆ. ಆದರೆ ಬಹುಶಃ ಅವ್ರಿಗೆ ಇಲ್ಲಿ ಕೂತ್ಕೊಂಡು ಮಾತಾಡೋಕ್ಕೆ ಅವಕಾಶ ಸಿಗ್ತಾ ಇಲ್ಲ. ಆ ಪ್ರಪಂಚ ಬೇರೆ, ಈ ಪ್ರಪಂಚ ಬೇರೆ. ನಾನು ನಿಮ್ಗೆ ಹೇಳ್ದಂಗೆ NGO ಪ್ರಪಂಚ ಬೇರೆ, ರಾಜಕೀಯ ಪ್ರಪಂಚ ಬೇರೆ, ಮೀಡಿಯಾ ಪ್ರಪಂಚ ಬೇರೆ.
ನಿಮ್ಮನ್ನು ಭಾಳಷ್ಟು ಜನ ಕೆಲವು ವರ್ಷಗಳು, ತಿಂಗಳಿಂದ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದವ್ರು ಏನಾರು ಈ ಪಾಡ್ಕಾಸ್ಟನ್ನ ನೋಡ್ತಿದ್ರೆ, ಆ ನಿಶಾಗೂ ಈ ನಿಶಾಗೂ ಭಾಳ ವ್ಯತ್ಯಾಸ ಇದೆಯಲ್ಲ ಮಾರಾಯ ಅಂತ ಅನ್ಕೋತಾರೆ. ನಿಜವಾಗ್ಲೂ ನಾನು ನಿಮ್ಮ ಮಾತನ್ನು ಕೇಳಿಸ್ಕೋತಾ ಇದ್ರೆ ನನಗೆ ಆಶ್ಚರ್ಯ ಆಗುತ್ತೆ. ವಾ, ನಿಶಾ ಮತ್ತೊಂದು ವರ್ಷನ್ ಅಂತ. ಯಾಕೆ ನೀವು ಅವತ್ತು ಕಣ್ಣೀರು ಹಾಕ್ತಿದ್ರಿ, ಯಾಕೆ ಅವತ್ತು ನೀವು ಅಷ್ಟೊಂದು ಸಫರ್ ಆಗಿದ್ರಿ, ಅಷ್ಟೊಂದೆಲ್ಲ ಇದು ಮಾಡ್ತೀರಿ ಅಂತ ನನಗೆ ಈಗ ರಿಯಲೈಸ್ ಆಗ್ತಿದೆ. ನನ್ನ ವೈಯಕ್ತಿಕವಾಗಿ ನನ್ನ ವಿಷಯ ನನಗನ್ನಿಸ್ತಾ ಇರೋದು, ಇಷ್ಟೊಂದು ತಿಳುವಳಿಕೆ ಇರ್ತಕ್ಕಂಥ, ಇಷ್ಟೊಂದು ತಿಳಿದಿರ್ತಕ್ಕಂಥ, ಇಷ್ಟೊಂದು ವಿಷಯಗಳ ಬಗ್ಗೆ ಆಳವಾಗಿ ಜ್ಞಾನ ಇರ್ತಕ್ಕಂಥ ವ್ಯಕ್ತಿಗಳಿಗೂ ಅನ್ಯಾಯ ಆಗುತ್ತಾ, ಬೇಜಾರಾಗುತ್ತಾ, ಅಲ್ಲ ತೊಂದರೆ ಆಗುತ್ತಾ ಅಂತ ಅನ್ಸಾಗ ಎಸ್ ಆಗಬಾರ್ದಾಗಿತ್ತು ಅಂತ ಅನ್ಸುತ್ತೆ. ಅದು ಬಿಟ್ಬಿಡೋಣ. ಅಮ್ಮ ಹೇಳಿದ್ರಿ, ಅಮ್ಮ ಹಠ ಆಯಿತು ಅಂತ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು Jeeni slim.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.